ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ದೊಡ್ಡಮ್ಮ ಉಪ್ಪಿನಕಾಯಿ ಮಾಡ್ತಿದ್ದಾರೆ.
ಉಪ್ಪಿನಕಾಯಿ ಮಾಡೋದಕ್ಕೆ ಮಾವಿನಕಾಯಿ ಹೋಳಾಕತ್ತಾರ ಅಂತ ಹೇಳ್ಬೇಕು. ಮಾವಿನಕಾಯಿ ಉಪ್ಪಿನಕಾಯಿ. ಒಬ್ರು ಮಾವಿನಕಾಯಿ ತಂದು ಕೊಟ್ರ ಸ್ನೇಹಿತರೆ, ಹಾಕಬೇಕು. ಈ ವರ್ಷ ಎಲ್ಲ ಆಗಲಿಲ್ಲ, ಎಲ್ಲ ಹಣ್ಣಿಗೆ ಬಂದವ, ಸ್ವಲ್ಪ ಪಾಡ್ ಬೀಳಕತ್ತವ. ಸ್ವಲ್ಪನೇ ಹಾಕಿಡ್ತೀನಿ, ಸುಮ್ಮನೆ ಒಂದೆರಡು ತಿಂಗಳು ತಿನ್ನಕ್ಕಾಗ್ತಾವ ಅಂತ ಹೇಳಿ.
ಪುಟ್ಟಣ್ಣ ಜೀರಿಗೆ ಅರಿಶಿನ.
ತೊಂಬಯಪ್ಪ ಹೋಗಿ ಜೀಗಿ ಅರಿಶಿನ ಉಪ್ಪ ಮತ್ತು ಸಕ್ರಿ ತಂಬ. ಜೀಗಿ ಅರಿಶಿನ ಸಕ್ರಿ ಮತ್ತ
ಉಪ್ಪು.
ಮಾವಿನಕಾಯಿ ತೋರ್ಸು. ಅವು ಮಾವಿನಕಾಯಿ ಅದಾವ ನೋಡ್ರಿ.
ನೋಡ್ರಿ, ಉಳಿಯುತ್ತೆ ಜಾಸ್ತಿ.
ಹ್ಞೂ
ಹಣ್ಣು ಮೇಲೆ ಬಂದವು ಉಳಿಯೋದವು ಜಾಸ್ತಿ, ಆದರೆ ಉಪ್ಪು ಹಚ್ಕೊಂಡು ತಿಂತಾರೆ
ಹ್ಞೂ
ನೋಡ್ರಿ. ಆದರೆ ಈಳಿಗೆ ಜಾಸ್ತಿ ಚೂಪ್ ಐತಿ,
ಹ್ಞೂ
ನಂತರ ಎಲ್ಲ ಇವ್ರದ್ದು.
ನಿಮ್ಮ ಥರ ಆದ್ರೆ ನಮ್ಗೆ ಹೋಳಾಕ್ ಬರಲ್ಲ ಉಳ್ಳಾಗಡ್ಡಿ ಟಮಾಟಿ.
ನಾವು ಹೋಳ್ತೀವಿ, ನಮಗೂ ಹೇಳಕ್ ಬರುತ್ತೆ. ಆದರೆ ನಿಮ್ಮದು ಚೂಪ್ ಐತಲ್ಲ, ಕೈಗೆ ಹತ್ಕೊಂಡ್ಬಿಟ್ರೆ ಕಷ್ಟ.
ಹ್ಞೂ ಕಷ್ಟ, ನಮಗೇನು ಕಷ್ಟ ಇಲ್ಲಪ್ಪ.
ನೀವು ದೊಡ್ಡ ರೀತಿಯಲ್ಲೇ ನಡೀತಾರೆ.
ಹೌದೌದು.
ಯಾರಿಗ್ಯಾರಿಗೂ ಉಪ್ಪಿನಕಾಯಿ ಬೇಕು?
ಹ್ಞೂ ಕಮೆಂಟ್ ಮಾಡ್ರಿ, ನಮ್ಮ ಶ್ರೀದೇವಿ ತಂದು ಕೊಡ್ತಾಳ. ಹ್ಞೂ ಈಗ ಹೇಳ್ರಿ ಯಾರಿಗೆ ಬೇಕು ಉಪ್ಪಿನಕಾಯಿ, ಕಮೆಂಟ್ ಹಾಕ್ರಿ ಜಲ್ದಿ ಜಲ್ದಿ. ನಮ್ಮ ಶ್ರೀದೇವಿ ತೊಗೊಂಬತ್ತಾ ಅಲ್ಲಿಗೆ, ಹೌದಿಲ್ಲ?
ಹ್ಞೂ ಚಿಪ್ಪು ನೋಡಿ, ಇವು ಚಿಪ್ ತಗೊಂಡು ಏನು ಮಾಡ್ತೀವಿ? ಕ್ಯಾರೆ ಬರೋದು ಬರ.
ಬೀಸಾಕ್ಬೇಕು ಆ ಕಡೆ.
ಹ್ಞೂ ನಮ್ಮ ಬೆಂಗಳೂರಲ್ಲಿ ಚಿಪ್ ಬಿಸಾಕಿರ್ತೀವಲ್ಲ, ಗಿಡನೇ ಹತ್ಕೊಂಡ್ಬಿಡುತ್ತೆ
ಹ್ಞೂ ಹ್ಞೂ
ನೋಡ್ರಿ. ಏನು ದೊಡ್ಡಮ್ಮ?
ಸಾಕು, ಕಟ್ ಮಾಡು ನೋಡಂತಂಬ. ಓಕೆ ಸ್ನೇಹಿತರೆ, ನೋಡ್ರಿ ಒಂದು ಇಪ್ಪತ್ತು ಮಾವಿನಕಾಯಿ ಇದ್ವಲ್ಲ, ಅದಕ್ಕೆ ಇವಾಗ ಉಪ್ಪು ಹಾಕ್ತೀನಿ ನೋಡ್ರಿ. ಒಂದು ಅರ್ಧ ಕೆ ಜಿ ಉಪ್ಪು ಹಾಕ್ತೀನಿ. ಉಪ್ಪು ಜಾಸ್ತಿ ಆಗ್ಬೇಕು, ಉಪ್ಪು ಖಾರ ಜಾಸ್ತಿನೇ ಆಗಬೇಕು. ಉಪ್ಪು ಜಾಸ್ತಿ ಆದಟ್ಟು ಚಂದ ಬರ್ತಾವೆ ಉಪ್ಪಿನಕಾಯಿ ನೋಡ್ರಿ. ಒಂದು ಅರ್ಧ ಕೆ ಜಿ ಉಪ್ಪಿನಕಾಯಿ ಇದು ಉಪ್ಪು ಹಾಕಿ ನೋಡ್ರಿ ಇದಕ್ಕೆ. ಆಫ್ ಮಾಡಿ. ಓಕೆ, ಇವು ನೋಡ್ರಿ ಹತ್ತು ರೂಪಾಯ್ದು ಅರಿಶಿನ ಪ್ಯಾಕೆಟ್ ಐತಿ. ಹತ್ತು ರೂಪಾಯ್ದು ಅರಿಶಿನ ಪುಡಿ ಹಾಕೀನಿ. ಹಚ್ಚಿ ವರ್ಷ ಹಾಕಿದ್ದೀನಿ ರೀ, ಎರಡು ವರ್ಷ ತನಕ ಬಂದು. ಹೋದ ವರ್ಷ ಉಪ್ಪಿನಕಾಯಿ ಹಾಕಿದ್ದಿಲ್ಲ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ ನೋಡ್ರಿ. ಸ್ವಲ್ಪ ಸಕ್ಕರೆ ಹಾಕ್ಬೇಕು, ಸ್ವಲ್ಪ ಒಂದಿಷ್ಟೇ ಸಕ್ಕರೆ ಹಾಕ್ಬೇಕು.
ಹ್ಞೂ ಒಂದಿಷ್ಟು ಸಕ್ಕರೆ ಹಾಕ್ತೇನೆ. ಒಂದು ಬೇಷ್ ಒಂದು ದೊಡ್ಡ ಹಿಡಿಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಹಿಡಿ ಮ್ಯಾಗೆ ಹಾಕವು. ಇಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅವಡ ಸೋಡ ಜಜ್ಜಿ ಹಾಕಬೇಕು, ಸಣ್ಣ ಜಜ್ಜಿನೂ ಹಾಕ್ಬಾರ್ದು. ಆಮೇಲೆ ಪಾವು ಕೆ ಜಿ ಸಾಸ್ವೆ ತರ್ಸೀನಿ ರೀ. ಪಾವು ಕೆ ಜಿ ಸಾಸ್ವೆನೂ ಹಾಕಲ್ಲ ಇವಕ್ಕೆ. ಒಂದು ಇಪ್ಪತ್ತು ಕಾಯಿ ಸಣ್ಣ ಸಣ್ಣ ಇದ್ದು, ಇವೇನು ದೊಡ್ಡ ಇದ್ದಿದ್ದಿಲ್ಲ. ಇದ್ರೊಳಗೆ ಒಂದು ಅರ್ಧ ಪಾವು ಕೆ ಜಿ ಒಂದು ಅರ್ಧ ಪಾವು ಕೆ ಜಿ ಸಣ್ಣ ಹುರಿತೀನಿ ರೀ. ಇವು ಸಾಸ್ವಿನ ಪೂರ್ತಿ ಹುರಿಬಾರ್ದು, ಅಷ್ಟೇ ಲೈಟಾಗಿ ಬಿಸಿ ಮಾಡ್ಬೇಕು. ಬಿಸಿ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಬಾರ್ದು ರೀ. ಕಲ್ ಮೇಲೇ ಒಂದ್ರೊಳಗೆ ಎರಡು ಪಳಕ ಆಗಂಗೆ ತಿಕ್ಕಬೇಕು. ತಿಕ್ಕಿಬಿಟ್ಟು ಇದಕ್ಕೆ ಹಾಕಬೇಕು. ಇವಾಗ ಇವನ್ನ ಹುರ್ಕೊಂಡು ಬರ್ತೀನಿ ರೀ. ಓಕೆ ಸ್ನೇಹಿತರೆ, ಇವಾಗ ಖಾರದ ಪೌಡ್ರ್ ಹಾಕ್ತೀನಿ ನೋಡಿ. ಇದು ಸಿಕ್ಕಾಪಟ್ಟೆ ಖಾರ ಇದೆ, ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಇಷ್ಟ ಇದಕ್ಕೆ
ಸರಿ.
ಕಟ್ ಮಾಡು, ಇದಿಷ್ಟ ಬರ್ಬೇಕು. ಓಕೆ, ಇವಾಗ ಖಾರ ಪುಡಿ ಹಾಕಿದ್ದೀನಲ್ಲ, ಬೆಳ್ಳುಳ್ಳಿ ಹಾಕ್ತೀನಿ ನೋಡ್ರಿ. ಚಂದಾಗಿ ಮಿಕ್ಸ್ ಮಾಡ್ಬೇಕು ಇದನ್ನು. ನೋಡಿ, ಉಪ್ಪು, ಖಾರ, ಅರಿಶಿನ, ಆಮೇಲೆ ಬೆಳ್ಳುಳ್ಳಿ, ಅವಡ ಸೋಡ ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ. ಇಲ್ಲಿ ನೋಡ್ರಿ, ಅವಡ ಸೋಡ ಸಾಸ್ವೆ ಪಾವು ಕಿಲೋ ಪೂರ್ತಿ ತೊಗೊಂಡಿದ್ದೀನಿ. ಪಾವು ಕಿಲೋ ಪೂರ್ತಿ ಸಾಸ್ವೆ ತೊಗೊಂಡಿದ್ದೀನಿ. ಇವನ್ನ ಅವಡ ಸೋಡ ಜಜ್ಬೇಕು ಅಂದರೆ ಸ್ವಲ್ಪ ಕಲ್ಲು ತೊಗೊಂಡು ಮರದಲ್ಲೇ ಸ್ವಲ್ಪ ಒರ್ದಂಗೆ ಮಾಡಬೇಕು. ಈ ಥರ ಮಾಡಿದಾಗ ಸಿಪ್ಪಿ ಬಿಡುತ್ತಲ್ಲ, ಕೇರಬೇಕು. ಅಂದ್ರೆ ಪೂರ್ತಿ ಸಣ್ಣನೂ ಮಾಡಬಾರ್ದು ಇದನ್ನು, ಅವಡ ಸೋಡ ಇರಬೇಕು. ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು.
ದೊಡ್ಡ
ಓಕೆ ಸ್ನೇಹಿತರೆ, ಇವಾಗ ಅಷ್ಟೈತಲ್ಲ. ಈಗ ನೋಡ್ರಿ, ಅವಡ ಸೋಡ ಆಗೈತಿ. ಇಷ್ಟು ಪಾವು ಕೆ ಜಿ ಮೆಂತ್ಯ, ಸಾರಿ ಮೆಂತ್ಯ ಅಲ್ಲ, ಸಾಸಿವೆ ಸಾಸಿವೆ ಜೀರಿಗೆನೂ ಹಾಕಬೇಕು, ಸ್ವಲ್ಪ ಜೀರಿಗೆನೂ ಹಾಕ್ಬೇಕು ಇದಕ್ಕೆ.
ಜೀರಿ.
ಸ್ವಲ್ಪ ಕೆಲಸ ಭಾಳ ಐತಿ ನನಗೆ, ಹೀಗಾಗಿ ಒಂದೊಂದು ಹೇಳೋದ್ರ ಮಿಸ್ಟೇಕ್ ಆಕತೈತಿ.
ಮಾಡ್ತೀವಿ.
ಇದಕ್ಕೆ ಒಂದು ಪಾವು ಕೆ ಜಿ ಅಷ್ಟು, ಅಂದರೆ ಕಾಲು ಕೆ ಜಿ ಅಷ್ಟು ಎಣ್ಣೆ ಹಾಕಬೇಕು. ಇದು ನಾನು ಮಾಡೋ ರೀತಿ ರೀತಿ ಅಷ್ಟೇ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ನಾನು ಮಾಡೋ ರೀತಿ ಅಷ್ಟೇ. ಇವಾಗ ಇದಕ್ಕೆ ಏನು ಕಡಿಮೆ ಆಗೈತಿ ಅನ್ನೋದನ್ನ ಸ್ವಲ್ಪ ನೋಡಬೇಕು. ನೋಡಿಕೊಂಡು ಉಪ್ಪು ಏನಾದರೂ ಇನ್ನೂ ಸ್ವಲ್ಪ ಕಮ್ಮಿ ಅನ್ಸಿರ, ಖಾರ ಕಮ್ಮಿ ಅನ್ಸಿರ ಇವಾಗಲೇ ಹಾಕಬೇಕು. ಎಣ್ಣೆ ಒಳಗೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ರುಚಿ ನೋಡ್ತೀವಿ ಅಂದ್ರೆ ಆಗಂಗಿಲ್ಲ ಅದು. ಇವಾಗಲೇ ನೋಡ್ಕೋಬೇಕು ನೋಡ್ರಿ. ಸ್ವಲ್ಪ ಏನಾರ ಖಾರ ಕಮ್ಮಿ ಅನ್ಸಿದ್ರೆ, ಉಪ್ಪು ಕಮ್ಮಿ ಅನ್ಸಿದ್ರೆ ಇವಾಗ ಹಾಕಬೇಕು. ಇದಕ್ಕೊಂದು ಕಾಲು ಕೆ ಜಿ ಅಷ್ಟು ಎಣ್ಣೆ ಕಾಯಿಸ್ಬಿಟ್ಟು ಆರಿಸಿ ಹಾಕಬೇಕು. ಓಕೆ ಸ್ನೇಹಿತರೆ, ನೋಡಿ ಕಾಲು ಕೆ ಜಿ ಎಣ್ಣೆ ಹಾಕಿದೆ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಬಂದ್ ಮಾಡಲಿ.
ಕಾಯಿಸ್ಬಿಟ್ಟು ಆರಿಸಿರ್ಬೇಕು ಅಂತ ಎಣ್ಣೆ ಮಾತ್ರ ಹಾಕಬೇಕು. ನೋಡ್ರಿ ಇವಾಗೆಲ್ಲ ಎಣ್ಣೆ ಹಾಕಿದ್ದೀನಲ್ಲ, ಎಷ್ಟಡಿ ಸಣ್ಣ ಬರ್ಬೇಕು ನೋಡಿ. ಎಣ್ಣೆ ಹಾಕಿದಾಗ ಕಲರೇ ಚೇಂಜ್ ಆಯಿತು
ತುಪ್ಪ ಥರ ಆಗುತ್ತೆ.
ನೋಡಿ. ನಾನು ಮಾತ್ರ ಟೇಸ್ಟ್ ನೋಡಿದೆ, ಉಪ್ಪು ಖಾರ ಅದು ಎಲ್ಲ ಕರೆಕ್ಟಾಗೈತಿ, ಏನು ಕಡಿಮೆ ಇಲ್ಲ. ನಾ ಹಾಕಿದ್ರೆ ಅಜ್ಮಾಸೆನೇ ಹಾಕಿರ್ತೀನಿ, ಆದ್ರೆ ಅಷ್ಟು ಇರ ಕರೆಕ್ಟಾಗಿರ್ತೈತಿ ನೋಡ್ರಿ. ಯಾಕಂದ್ರೆ ನಾವು ಪರ್ಫೆಕ್ಟ್ ಅಳತಿ ಗೊತ್ತಾಗ್ಬಿಟ್ಟೈತಿ. ಇನ್ನು ಇದು ಸ್ವಲ್ಪ ರೀ, ಇದು ಬುಟ್ಟಿ ತುಂಬ ಹಾಕಿರ್ತಿದ್ದೆ ನಾನು. ಅಂದ್ರೆ ತಂಗಿಗೆ ಸ್ವಲ್ಪ ಕಳಿಸ್ತಿದ್ದೆ, ತವ್ರ ಮನೆಗೆ ಸ್ವಲ್ಪ ಕಳಿಸ್ತಿದ್ದೆ. ಒಂದು ಐದುನೂರು ರೂಪಾಯ್ದು ಹೆಚ್ಚು ಹಾಕಿತ್ತು ನೋಡ್ರಿ, ಐದುನೂರು ರೂಪಾಯಿ ಹೆಚ್ಚು ಹಾಕಿತ್ತು. ಅಷ್ಟು ಮಾಡ್ತಿದ್ದೆ ನಾನು ಉಪ್ಪಿನಕಾಯಿ. ಈ ವರ್ಷ ಕಾಯಿ ಸಿಗಲಿಲ್ಲ ಅಂತೇಳಿ ಬಿಟ್ಟಿದ್ದೆ ನಾನು. ಆದರೂ ಒಬ್ಬರು ಅಜ್ಜ ತಂದು ಕೊಟ್ಟರು, ತಂದು ಕೊಟ್ಟದಕ್ಕೆ ಹಾಕಿದೆ ನೋಡ್ರಿ. ಒಂದು ಇಪ್ಪತ್ತು ಕಾಯಿ ಇದ್ದು, ಅದು ಸಣ್ಣ ಸಣ್ಣ ಇದು, ಒಂದಿಷ್ಟಿಷ್ಟು ಇದ್ದು ಕಾಯಿ ನೋಡ್ರಿ. ಎಲ್ಲ ಕೈಗೆ ಮೆತ್ಕೊಂಡೈತಿ ಸ್ವಲ್ಪ ಕಲ್ಸೋದ್ರಾಗ. ಓಕೆ ಸ್ನೇಹಿತರೆ, ಡಬ್ಬಿ ಒಳಗೆ ತುಂಬ್ತೀನಿ, ತುಂಬಿದ್ರೊಳಗೆ ಸಿಗ್ತೀನಿ.
ಯಾರಿಗೆ ಬೇಕು
ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಉಪ್ಪಿನಕಾಯಿ ಹಾಕೋದು ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ.
ಯಾರಿಗೆ ಬೇಕು ಬನ್ನಿ ಕೊಡ್ತೀವಿ.
ಹ್ಞೂ ಕೊಡ್ತಾಳೆ ಪುಟ್ಟಿ. ನೀವು ಈ ಥರ ಮಾಡಿರಿ ಒಂದು ಎರಡೆರಡೇ. ಈಗೇನ್ರಿ ಬೆಂಗಳೂರು ಕಡೆ ಇರೋ ಜನರಿಗೆ ಹೇಳ್ತೀನಿ, ಯಾವಾಗಲೂ ವರ್ಷ ಪೂರ್ತಿ ಮಾವಿನಕಾಯಿ ಇರ್ತಾವೆ, ಯಾವಾಗಂದ್ರೆ ಅವಾಗ ಮಾಡ್ಕೊಂಡು ತಿನ್ಬೋದು.
ಅದೇ ಬೆಂಗಳೂರಲ್ಲಿ
ನಮ್ಮ ಸೈಡ್ ಹಾಗಿಲ್ಲ ರೀ, ನಮ್ಮ ಸೈಡ್ ಹಾಗಿಲ್ಲ. ಒಂದು ವರ್ಷಕ್ಕೆ ಒಮ್ಮೆ ಮಾತ್ರ ಕಾಯಿ ಬಿಡ್ತಾವೆ. ಆ ಸೀಸನಲ್ಲೇ ನಾವು ಉಪ್ಪಿನಕಾಯಿ ಹಾಕ್ಬೇಕಾಗಿರ್ತೈತಿ. ಈ ಥರ ಐತೆ ನೋಡಿರಿ.
ಬೆಂಗಳೂರಲ್ಲಿ ಬರೀ ಹೆಚ್ಚಿ ಹೆಚ್ಚಿ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾರೆ.
ಓಕೆ ಸ್ನೇಹಿತರೆ, ಇಲ್ಲಿ ನೋಡಿ ಬಾಕ್ಸ್ ತುಂಬಿದ್ದೀನಿ. ಇದು ಒಂದು. ಆಮೇಲೆ ಪುಟ್ಟಿ ಇಲ್ಲ ನಮಗೂ ಬೇಕು ದೊಡ್ಡಮ್ಮ ಅಂತ ಹೇಳಕತ್ತಿದ್ಲು. ಈಗ ಆಕಿಗೊಂದು ಡಬ್ಬಿ ಹಾಕೀನಿ ನೋಡಿ, ಈ ಡಬ್ಬಿ ಆಕಿಗೆ ಹಾಕೀನಿ, ಈ ಡಬ್ಬಿ ನಾವು ಇಟ್ಕೊಂಡಿದ್ದೀವಿ. ಆದ್ರೆ ಜಲ್ದಿ ಬೇಗ ಖಾಲಿ ಮಾಡ್ಬೇಕು, ಯಾಕಂದ್ರೆ ಸ್ವಲ್ಪ ಹಣ್ಣಿಗೆ ಬಂದಿರೋಂಥ ಕಾಯಿ ಇವು. ಹಳದಿ ಬಣ್ಣ ತೇಲ್ಬಾರ್ದು, ಬಿಳಿ ಕಾಯಿ ಇದ್ದಾಗಲೇ ಹಾಕಿಬಿಡ್ಬೇಕು ಇದು ಉಪ್ಪಿನಕಾಯಿ.
ಅಂದ್ರೆ ಎರಡು ವರ್ಷ ಇಟ್ರೂ ಏನಾಗಲ್ಲ, ಸ್ವಲ್ಪ ಹಳದಿ ಬಣ್ಣ ಬರ ಕತ್ತಿದ್ವು, ಹೀಗಾಗಿ ಹಾಕಿದ್ದೀನಿ. ಜಲ್ದಿ ಆದಷ್ಟು ಜಲ್ದಿ ಒಂದು ಎರಡು ಮೂರು ತಿಂಗಳದಾಗ ಖಾಲಿ ಮಾಡಬೇಕಿದು, ಅಂದರೆ ಒಳ್ಳೆಯದು. ಇಲ್ಲ ಅಂತಂದರೆ ಮುಂದೆ ಹೆಂಗಾಗುತ್ತೆ ಹೇಳೋಕ್ಕಾಗಲ್ಲ. ನೋಡಿ, ಇದೊಂದು ಕಾಯಿ ಹಣ್ಣಾಗಿತ್ತು. ಹಣ್ಣಂದರೆ ಪೂರ್ತಿ ಮೆತ್ತಗಲ್ಲ, ಫುಲ್ ಹಳದಿ ಹಣ್ಣು ಆಗೋ ರೀತಿ ಬಣ್ಣ ತೇಲಿತ್ತು. ಅದೊಂದು ಸಣ್ಣ ಹೆರ್ಚಿ ಸಪ್ರೇಟ್ ಇಟ್ಟಿದ್ದೆ, ಅದ್ರ ಜೊತೆ ಮಿಕ್ಸ್ ಮಾಡಿದರೆ ಅದು ಕೆಟ್ಟು ಬಿಡುತ್ತೆ ಜಲ್ದಿ. ಹೀಗಾಗಿ ಇದನ್ನು ನೋಡಿ, ಇದೆಲ್ಲ ತುಂಬಿಬಿಟ್ಟು ಉಳ್ದೈತಲ್ಲ ಇದು ಕೆಳಗೆ, ಅದ್ರೊಳಗೆ ಮಿಕ್ಸ್ ಮಾಡಿ ಇಡಾಕತ್ತೀನಿ ನೋಡಿ. ತಿಂತಾರೆ ಹುಡುಗರು ತಿರ್ಗಾಡ್ಕೊಂತ. ಇದು ಇಷ್ಟೇ ನೋಡಿರಿ ಉಪ್ಪಿನಕಾಯಿ ಪ್ರೊಸೀಜರ್. ನೀವು ಕೂಡ ಮಾಡ್ಕೊಂಡು ತಿನ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗಿರ್ತಾವೆ ನೋಡಿರಿ. ಕಲರ್ ನೋಡಿದ್ರೇ ನೋಡಿರಿ ಯಾವ ಥರ ಕಲರ್ ಐತೆ ನೋಡಿರಿ ನೋಡಿರಿ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಇತ್ತೀಚೆಗೆ ವ್ಯೂಸ್ ತುಂಬ ಕಡಿಮೆ ಆಗಿದ್ದಾವೆ, ಏನು ಮಾಡೋಕ್ಕಾಗ್ತಿಲ್ಲ. ಕೆಲವೊಂದು ಟೈಮ್ ಸಾಕು ಅನಿಸ್ಬಿಡುತ್ತೆ. ಈ ವೈಟಿ, ಈ ಮನೆ, ಸಂಸಾರ, ಮಕ್ಕಳು ಎಲ್ಲ ನೋಡಿಕೊಂಡು ಇದನ್ನು ಮಾಡ್ಬೇಕಂದ್ರೆ ಸುಮ್ಮನೆ ಇಲ್ಲರಿ. ಅದು ಏನಂತ ಒಬ್ಬರು ಯೂಟ್ಯೂಬರ್ಗೆ ಕಷ್ಟ. ಯೂಟ್ಯೂಬ್ ಮಾಡೋದು, ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು ಅದು ಕಷ್ಟ ಯೂಟ್ಯೂಬರಿಗೆ ಮಾತ್ರ ಗೊತ್ತು. ನೋಡೋಣ, ಕೆಲವೊಂದು ಟೈಮ್ ಅಯ್ಯೋ ಯಾಕಪ್ಪ ಈ ರಗಳೆ ಅನ್ನಂಗೆ ಆಗಿಬಿಟ್ಟಿರ್ತೈತಿ. ಒಂದೊಂದು ಟೈಮ್ನೊಳಗೆ ಸಾಕು ಅನಿಸ್ಬಿಟ್ಟಿರ್ತೈತಿ. ಹೇಳ್ಕೊಂತ ಕುಂತ್ರೆ ನಮ್ಮ ಬೇಸರ ಇನ್ನೂ ಮುಂದೆ ಹಂಗೆ ಬರ್ತೈತಿ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching.